ತೂಲ ಏತ್ ಹಾಕಿ ತೂಲ. ಅಲ್ಲ, ಅವ್ಳು ಮಿತ್ತು ತುಲಾಗೆ ಮಿತ್ತು. ನಮ್ಮ ವೈಟ್, ನಮ್ಮ ವೈಟ್ ಒಂದು ಒಂದು ಆತ.
ಪುನಃ ಮಂಡೆ.
ಹಾಯ್, ಹಲೋ, ನಮಸ್ತೆ. ಇಲ್ಲಿ ನೋಡಿ, ನಮ್ಮದು ಗಿಡದಲ್ಲಿ ಜಂಬು ನೇರಳಾಗಿದೆ. ಅದನ್ನೀಗ ತೆಗೆಯುವ ಅಂತ ಹೇಳಿ ನೋಡಿ, ಬನ್ನಿ ತೆಗೆಯುವ. ಮೇಲೆ ಉಂಟು, ಈ ಕಡೆಯಿಂದ ಹಾಕುವ. ಬೆಳ್ತಿರ್ಬೋದು ಅದು.
ಹಾ, ಬೆಳ್ತಿದೆ ಅದು.
ಒಂದು ತೆಗೆದು ನೋಡೋಣ.
ಹಾ, ಒಂದು ತೆಗೀರಿ, ತೋರಿಸಿ. ಟೇಸ್ಟ್ ಉಂಟಾ?
ದೆಪ್ಪುನ ದೆಪ್ಪು. ಏ. ನಾನು ತಿಂತೀನಿ. ಟೇಸ್ಟ್ ಉಂಡಿಯಾ? ಹ್ಞೂ, ಭಾಳ ಟೇಸ್ಟ್ ಉಂಟು.
ಇಲ್ಲ.
ಹ್ಞೂ.
ನೋಡ್ತೀನಿ.
Without any fertilizers.
ಇಲ್ಲಿ ನೋಡಿ, ನಂದು ಬೇರೆ ಬೇರೆ ಟೈಪ್ ಇದ್ದು ದಾಸವಾಳ ತೋರಿಸ್ತಾ ಇದ್ದೇನೆ. ಇದು ಮರುದಿನದ್ದು ವಿಡಿಯೋ. ಇಲ್ಲಿ ನಮಗೆ ತುಂಬ ಚಂದ ಬೇರೆ ಬೇರೆ ಟೈಪ್ ಇದ್ದು ದಾಸವಾಳ ಉಂಟು, ಹಾಗೆ ತೋರಿಸುವ ಅಂತ ಹೇಳಿ ವಿಡಿಯೋ ಮಾಡಿದ್ದೇನೆ. ಇದು ನನ್ನ ಮನೆಯ ಮುಂದೆ ಇರುವಂಥದ್ದು ದಾಸವಾಳದ ಗಿಡ. ಇದು ಸದಾಪುಷ್ಪ, ಯಾವಾಗಲೂ ತುಂಬ ತುಂಬ ಆಗ್ತದೆ. ಅದಕ್ಕೆ ನಮ್ಮ ತೋಟದಲ್ಲಿ ತುಂಬ ಆಗಿತ್ತು ಅದು, ಅದಕ್ಕೆ ನಾನು ಅದನ್ನು ತೆಗೆದು ಪಾಟಲ್ಲಿ ಹಾಕಿ ಇಟ್ಟಿದ್ದೇನೆ. ಇದರಲ್ಲಿ ಯಾವಾಗಲೂ ಹೂ ಇರ್ತಾ ಇರ್ತದೆ, ತುಂಬ ಖುಷಿ ಆಗ್ತದೆ ನೋಡುವಾಗ. ಅಂದರೆ ತುಂಬ ತುಂಬ ಹೂ ಆಗ್ತದೆ ಇಲ್ಲಿ. ಇದು ನಮ್ಮ ಸೈಡಲ್ಲಿ ಅಕ್ಕನ ಮನೆ ಉಂಟು, ಹಾಗೆ ಅಲ್ಲಿ ಅವರ ಅಲ್ಲಿರುವ ಅಂಕಲ್ ಗಿಡ ನೆಟ್ಟಿದ್ದಾರೆ, ಅದು ಚಂದ ಉಂಟು. ಗಿಡ ಎಲ್ಲ ಚಂದ ಮಾಡಿ ಆರೈಕೆ ಮಾಡಿ ಇಟ್ಟಿದ್ದಾರೆ ಅಲ್ಲಿದ್ದು. ಇದು ದಾಸವಾಳ ನಮ್ಮ ಕಂಪೌಂಡಲ್ಲೇ ಇರುವುದು. ಎಷ್ಟು ಚಂದ ಕಲರ್ ನೋಡಿ, ಒಳ್ಳೆ ಕಲರ್ ಇದೆ ದಾಸವಾಳ. ಅವರೆಲ್ಲ ಹೂ ದೇವರಿಗೆಲ್ಲ ಇಡ್ತಾರೆ ಬೆಳಿಗ್ಗೆ, ಅದರಲ್ಲಿ ಉಳಿದದ್ದು ಎಲ್ಲ ತೆಗಿತಾ ಇದ್ದೇನೆ. ಅಂದರೆ ಇದು ತುಂಬ ಅಂದರೆ ತುಂಬ ಆಗ್ತದೆ ಹೂ. ಇಲ್ಲಿ ನೋಡಿ ಎಷ್ಟು ಗಿಡ ಉಂಟು ಅಂತ ಹೇಳಿ. ನಾವಂದ್ರೆ ಇದು ನಾನಿದು ವಿಡಿಯೋ ಮಾಡಲಿಕ್ಕೆ ಹೋದದ್ದು, ಇದು ತೆಗೆಯುವ ಅಂತ, ಮಲ್ಲಿಗೆ ತೆಗೆಯುವ ಅಂತ ಹೋಗುವಾಗ ತುಂಬ ತುಂಬ ದಾಸವಾಳ ಕಂಡಿತು. ಹಾಗೆ ನಾನು ತೆಗೆಯುವ ಅಂತ ಹೋದೆ, ಇದು ವಿಡಿಯೋ ತೆಗೆಯುವ ಅಂತ ಹೋದದ್ದು. ಬಿಸಿಲು ಅಂದರೆ ಬಿಸಿಲು, ಸ್ವಲ್ಪ ಬಿಸಿಲು ಕಡಿಮೆ ಆಗಲಿ ಅಂತ ಕಾದದ್ದು. ಬಿಸಿಲು ಕಡಿಮೆ ಆಗುವುದು ಕಾಣುವುದಿಲ್ಲ. ಈ ಬಿಸಿಲಲ್ಲಿ ಎಷ್ಟು ಚಂದ ಮಾಡಿ ಹೂ ಬಿಟ್ಟಿದೆ ನೋಡಿ. ನೋಡಿ, ಇದು ನಂದಿ ಬಟ್ಟಲು ಅಂತಾರಲ್ಲ, ನಮಗೆ ನಾವಿಲ್ಲಿ ನಂದಿ ಬಟ್ಟಲು ಅಂತ ಹೇಳುದು, ಗೊತ್ತಿಲ್ಲ ನನಗೆ ಕನ್ನಡದಲ್ಲಿ ಎಂತ ಮಾಡಿ ಹೇಳ್ತಾರೆ ಅಂತ ಹೇಳಿ ಇದಕ್ಕೆ. ಇದು ನೋಡಿ ಎಷ್ಟು ದಪ್ಪ ಉಂಟು, ಇದು ಗುಲಾಬಿಯ ಹಾಗೆ ಉಂಟು, ಆದರೆ ಇದು ದಾಸವಾಳ, ಗುಲಾಬಿ ಅಲ್ಲ, ದಾಸವಾಳ. ಭಾರಿ ಚಂದ ಉಂಟು. ಇದು ನೋಡಿ, ಇದು ದೊಡ್ಡದೊಂದು ದಾಸವಾಳ. ಇದೆಂತ ಗೊತ್ತುಂಟು, ಒಂದು 2 3 4 ದಿನದವರೆಗೆ ಇದು ಉದುರಿ ಹೋಗುವುದೇ ಇಲ್ಲ. ಆದರೆ ಅದು ಹೀಗೆ ಆಗ್ತದೆ ಮತ್ತೆ ದಿನ ನಂತರ ಹೋದ ನಂತರ. ಇದು ಮಲ್ಲಿಗೆ ನನ್ನ ತೋಟದಲ್ಲಿ ಆದಂಥದ್ದು. ನಂತರ ನಾನು ಮಲ್ಲಿಗೆ ಕೊಯ್ಲಿಕ್ಕೆ ಬಂದಿದ್ದೇನೆ. ಇಲ್ಲಿ ಬಿಸಿಲು ಅಂದರೆ ಬಿಸಿಲಪ್ಪ. ಸುಸ್ತಾಗಿ ಇಲ್ಲಿ ಕುತ್ಕೊಂಡೆ, ಸ್ವಲ್ಪ ರಾಗ ಕೇಳುವ ಇವರದ್ದು ಅಂತ.
PhD ಇತ್ತ ಬರ್ತೀನಿ ಬೊಕ ಹೌದಾ? ಆಯಿತು, ಹಾಗಾದರೆ ಇನ್ನು ಎಂಡ್ ಮಾಡ್ತಾ ಇದ್ದೇನೆ ಲಾಗ್. ಇದೆಲ್ಲ ನಾನು ಮಣ್ಣು ಇದಕ್ಕೆ ಪಾಟಿಗೆ ಹಾಕಲಿಕ್ಕೆ ರೆಡಿ ಮಾಡಿ ಇಟ್ಟಂಥದ್ದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.